ಎಲ್ರಿಗೂ ನಮಸ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಫ್ಲ್ಯಾಟ್ ಸೇಲಿಗಿದೆ, 2BHK. ಇರೋದು ಬಂದುಬಿಟ್ಟು ಉಡುಪಿಯ ಒಂದು ಮಣಿಪಾಲದಲ್ಲಿ. ಸೊ ನಿಮಗೆ ರೈಲ್ವೆ ಸ್ಟೇಷನ್ ಇಲ್ಲಿಂದ ಸರ್ ಸುಮಾರು 1 ಕಿಲೋಮೀಟ್ರ್ ಆಗ್ಬೋದು. ಅದೇ ಥರ ನಿಮಗೆ ಫೆಸಿಲಿಟಿ, ಟ್ರಾವೆಲ್ ಫೆಸಿಲಿಟಿ ಎಲ್ಲ ತುಂಬಾ ಈಸಿ ಇದೆ ಅಂತಲೇ ಹೇಳ್ಬೋದು. ಬನ್ನಿ, ಫ್ಲ್ಯಾಟ್ ಒಂದು ಹೇಗಿದೆ ಅಂತ ನೋಡುವ. ಇದೊಂದು 2BHK ಒಂದು ಫ್ಲ್ಯಾಟ್. ನಿಮಗೆ ಎಂಟ್ರಿ ಆದ ಕೂಡಲೇ ಈ ಥರ ಸಿಗ್ತದೆ. 2 ರೂಮು, ಒಂದು ಕಿಚನ್, ಅದೇ ಥರ ಒಂದು ಕಾಮನ್ ಬಾತ್ರೂಮ್. ಇದೀಗ ನೀವು ನೋಡ್ತಿರೋದು ಬಂದುಬಿಟ್ಟು ಹಾಲ್. ನೋಡಿ, ಹಾಲ್ ಹೇಗಿದೆ ಅಂತ ನೀವು ನೋಡ್ಬೋದು. ಇಲ್ಲಿ 24 ಅವರ್ಸ್ ನಿಮಗೆ ಸೆಕ್ಯೂರಿಟಿ ಕೂಡ ಸಿಗ್ತದೆ ಅಂತಲೇ ಹೇಳ್ಬೋದು. ಹಾಗೆ ಒಳ್ಳೆಯ ವಾಟರ್ ಫೆಸಿಲಿಟಿ ಕೂಡ ನಿಮಗೆ ಇದೆ. ಹಾಲ್ ಈ ಥರ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಕಿಟಕಿಗಳು ಕೂಡ ಒಂದು ದೊಡ್ಡದಾಗಿದೆ ಅಂತಲೇ ಹೇಳ್ಬೋದು. ಇನ್ನು ರೂಮ್ ನೋಡ್ಲಿಕ್ಕೆ ಹೋದರೆ ಇದೊಂದು ಮಾಸ್ಟರ್ ಬೆಡ್ರೂಮ್ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ಒಂದು ವಾಶ್ರೂಮ್ ಕೂಡ ನಿಮಗೆ ಸಿಗ್ತದೆ. ಸ್ವಲ್ಪ ಪಾರ್ಟಿಷನ್ ಎಲ್ಲ ಒಂದು ಕೆಲಸ ಮಾಡಬೇಕಾಗ್ತದೆ. ನೋಡಿ, ಈ ಥರ ನಿಮಗೆ ರೂಮು ನೋಡ್ಲಿಕ್ಕೆ ಸಿಗ್ತದೆ. ಇದು ಬಂದುಬಿಟ್ಟು ಸೆಕೆಂಡ್ ಬೆಡ್ರೂಮ್ ಅಂತಲೇ ಹೇಳ್ಬೋದು. ಸೊ ನಿಮಗೆ ಇಲ್ಲಿ ಕಿಟಕಿಗಳೆಲ್ಲ ಒಂದು ದೊಡ್ಡದಾಗೇ ಇದೆ ಅಂತಲೇ ಹೇಳ್ಬೋದು. ಗಾಳಿ ಬೆಳಕೆಲ್ಲ ಒಂದು ಸರಾಗವಾಗಿ ಒಂದು ಬರ್ತದಂತಲೇ ಹೇಳ್ಬೋದು. ಸಿಟಿಯಿಂದ ತುಂಬಾ ಹತ್ತಿರ ಆಗಿರೋದ್ರಿಂದ ನಿಮಗೆ ಒಳ್ಳೆಯ ಒಂದು ಫ್ಲ್ಯಾಟ್ ಅಂತಲೇ ಇದನ್ನು ಹೇಳ್ಬೋದು. ಇನ್ನು ಕಿಚನಿಗೆ ಬಂದರೆ ನೋಡಿ, ಕಿಟಕಿ ಕೂಡ ಒಂದು ದೊಡ್ಡದಾಗಿದೆ, ಹೊಗೆಲ್ಲ ಆ ಕಡೆ ಹೋಗಲಿಕ್ಕೆ. ಸೊ ಸ್ವಲ್ಪ ಪಾರ್ಟಿಷನ್ ಮಾಡಬೇಕಾಗ್ತದೆ ಇದನ್ನು ಒಂದು ತೊಗೊಂಡ್ರೆ. ನೋಡಿ, ಇನ್ನು ಕಾಮನ್ ಬಾತ್ರೂಮನ್ನು ಕೂಡ ನೀವು ಇದರಲ್ಲಿ ನೋಡ್ಬೋದಾಗಿದೆ. ಅದಲ್ಲದೆ ನಿಮಗೆ ಇದರಲ್ಲಿ ಬಾಲ್ಕನಿಯ ಒಂದು ಫೆಸಿಲಿಟಿ ಕೂಡ ಒಂದು ಸಿಗ್ತದೆ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ನಿಮಗೆ ಬಾಲ್ಕನಿಯಿಂದ ವ್ಯೂ ಸಿಗ್ತದೆ ಅಂತಲೇ ಹೇಳ್ಬೋದು. ಇದು ಇರುವಂಥದ್ದು ಮಣಿಪಾಲ್ MGM college ಹತ್ರ. ಸೊ ಇಲ್ಲಿಂದ ನಿಮಗೆ ರೈಲ್ವೆ ಸ್ಟೇಷನ್ 1 ಕಿಲೋಮೀಟ್ರ್ ಇರ್ಬೋದು ಅನಿಸ್ತದೆ ಅಷ್ಟೇ. ಪ್ರೈಸ್ ಬಂದುಬಿಟ್ಟು 35 ಲಕ್ಷ ಅಂತ ಹೇಳ್ತಿದ್ದಾರೆ. ನೆಗೋಷಿಯಬಲ್ ಕೂಡ ಇದೆ. ಬೇಕಿದ್ದರೆ ಒಂದು ಡಿಸ್ಕ್ರಿಪ್ಷನಲ್ಲಿ ಒಂದು ಡೀಟೇಲ್ಸ್ ಹಾಕಿರ್ತೀನಿ. ಒಂದು ಮಾತುಕತೆ ಮಾಡಿ ಸರಿಯಾಗಿ ಒಂದು ವಿಚಾರಿಸ್ಕೊಂಡು ಒಂದು ಮುಂದುವರಿಯಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.